ಹರಿ ಓಂ. ನನ್ನ Shreebala YouTube ಚಾನೆಲ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ಹೊಸತೊಂದು ವಿಡಿಯೋಕ್ಕೆ ಸ್ವಾಗತ. ಕೃಷಿ ಸಾಧಕರಾದಂತಹ ಶ್ರೀಯುತ ಸುಬ್ರಹ್ಮಣ್ಯ ಗಾಂವ್ಕಾರ್ ಬಾಗಿನಕಟ್ಟಾ ಇವರು ಶಿವರಾಮ್ ಗಾಂವ್ಕಾರ್ ಕಲ್ಮನೆ ಇವರ ಮನೆಯಲ್ಲಿ ನಡೆದಂತಹ ಮನೆಯಂಗಳದಲ್ಲಿ ಸಾಹಿತ್ಯ ಚಿಂತನ ಕಾರ್ಯಕ್ರಮದ ಮೂರನೇ ಆವೃತ್ತಿಯಲ್ಲಿ ಭಾಗವಹಿಸಿ ಕೃಷಿ ಸಾಧಕ ಎಂಬಂತಹ ಪ್ರಶಸ್ತಿಗೆ ಭಾಜನರಾಗಿ ತಮ್ಮ ಕೃಷಿಯ ಅನುಭವಗಳನ್ನ ನಮ್ಮೆಲ್ಲರೊಂದಿಗೆ ಹಂಚಿಕೊಂಡರು. ಇವರ ಕೃಷಿ ಅನುಭವಗಳು ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ, ಹಾಗೆಯೇ ಇವರ ಕೃಷಿ ಅನುಭವಗಳಿಂದ ನಾವು ಇನ್ನಷ್ಟು ಕೃಷಿಯಲ್ಲಿ ತೊಡಗಿಕೊಳ್ಳೋಣ ಎಂಬಂತಹ ವಿಚಾರದಿಂದ ಈ ಒಂದು ವಿಡಿಯೋವನ್ನ ನಾನಿಲ್ಲಿ ಹಂಚಿಕೊಳ್ಳೋದಕ್ಕೆ ಬಯಸ್ತಾ ಇದ್ದೇನೆ. ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಇವರ ಅನುಭವಗಳು ಹಾಗೂ ಇವರು ಹೇಳಿದಂತಹ ವಿಚಾರಗಳು ಸಾಕಷ್ಟು ಜನರಿಗೆ ಉಪಯೋಗವಾಗಲಿ ಎಂಬಂತಹ ಉದ್ದೇಶವಿದೆ. ಯಾರು ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನೆಲ್ನ ವಿಡಿಯೋಗಳು ತಮಗೆ ಇಷ್ಟವಾಗ್ತಾ ಇದ್ರೆ ದಯವಿಟ್ಟು ಪ್ರೋತ್ಸಾಹ ಮಾಡುವುದನ್ನ ಮರೆಯಬೇಡಿ.
ಪುರಸ್ಕಾರವನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಮನೆಯಂಗಳದಲ್ಲಿ ಸಾಹಿತ್ಯ ಚಿಂತನೆ ಶ್ರೀಮತಿ ಹಾಗೂ ಶ್ರೀ ಶಿವರಾಮ್ ಗಾಂವ್ಕರ್ ಕಲ್ಮನೆ ಬೀಗಾರ್ ಇವರು ಪ್ರದಾನ ಮಾಡಿದ ಪುರಸ್ಕಾರ. ಕೃಷಿ ಸಾಧಕರಾದ ಶ್ರೀ ಸುಬ್ರಹ್ಮಣ್ಯ ಗಾಂವ್ಕರ್ ಬಾಗಿನಕಟ್ಟಾ ಅವರೇ, ಕೃಷಿಕನಾದವನಿಗೆ ದುರ್ಭಿಕ್ಷವಿಲ್ಲ ಎಂಬ ವಾಣಿ ಇದೆ. ಕೃಷಿಕರಾಗಿ ಸುಭಿಕ್ಷ ಸಂಪಾದಿಸುವ ನಿಟ್ಟಿನಲ್ಲಿ ನೂತನವಾದ ಮಾರ್ಗವನ್ನು ತೆರೆದ ಸಾಧಕರು ತಾವಾಗಿದ್ದೀರಿ. ಪಾರಂಪರಿಕ ಕೃಷಿಯೊಂದಿಗೆ ಆಧುನಿಕವೂ ನಮ್ಮ ಭಾಗಕ್ಕೆ ಅಪರಿಚಿತವೂ ಆದ ಬೆಳೆಗಳನ್ನು ಪರಿಚಯಿಸಿರುವುದು ರೈತರು ವಿಶಾಲವಾಗಿ ಯೋಚಿಸುವಂತೆ ಮಾಡಿದೆ. ಫಲವತಿ ಎಂಬ ಹೆಸರಿನಿಂದ ಗುರುತಿಸುವ ಭೂಮಿ ತಾಯಿಯು ನಾವೇನನ್ನು ಅವಳ ಮಡಿಲಿಗಿಡುತ್ತೇವೆಯೋ ಅದನ್ನು ಸಂಪತ್ತಾಗಿಸಿಕೊಡುತ್ತಾಳೆ. ಆ ದೃಷ್ಟಿಯಿಂದ ನಿಮ್ಮ ತೋಟದಲ್ಲಿ ಸಮೃದ್ಧವಾಗಿ ಬೆಳೆದು ನಿಂತ ಬಾಳೆ, ಕಾಳುಮೆಣಸು, ಏಲಕ್ಕಿ, ಬೆಣ್ಣೆಹಣ್ಣು, ಕಾಫಿ, ವೆನಿಲಾ, ಬೇವು ಮೊದಲಾದವುಗಳ ಜೊತೆ ಡ್ರ್ಯಾಗನ್ ಫ್ರೂಟ್ ತೋಟದ ಅಂದವನ್ನು, ಮಾಲಕನ ಆನಂದವನ್ನೂ ಹೆಚ್ಚಿಸಿದೆ. ಶ್ರೀದೇವಿ ರೈತ ಉತ್ಪಾದನಾ ಕಂಪನಿಯ ಮೂಲಕ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆಯ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದೀರಿ. 2024ನೇ ಸಾಲಿನ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯವು ತಮಗೆ ನೀಡಿರುವುದು ನಮಗೆ ಅಭಿಮಾನ ಮೂಡಿಸಿದೆ. ತಮ್ಮ ಜೀವನೋತ್ಸಾಹ, ನವೀನವಾದ ಚಟುವಟಿಕೆ ಹಾಗೂ ಕೃಷಿಯಲ್ಲಿ ತಮಗಿರುವ ಕಾಳಜಿ ಸಮಾಜಕ್ಕೆ ಮಾದರಿಯಾಗಿದೆ. ಸದಾಕಾಲವೂ ಯಶಸ್ಸಿನ ಜೀವನ ತಮ್ಮದಾಗಲೆಂದು ಹರಸಿ ಪುರಸ್ಕರಿಸುತ್ತೇವೆ. ಶ್ರೀಮತಿ ಹಾಗೂ ಶ್ರೀ ಶಿವರಾಮ್ ಗಾಂವ್ಕರ್ ಕಲ್ಮನೆ ಬೀಗಾರ್ ಹಾಗೂ ಮಕ್ಕಳು ಮತ್ತು ಕುಟುಂಬದವರು.
ಮನೆಯಂಗಳದಲ್ಲಿ ಸಾಹಿತ್ಯ ಚಿಂತನೆ 3. ಶಿವರಾಮ್ ಗುರುಜಿಯವರ ಮನೆಯಲ್ಲಿ ಮೂರನೇ ವರ್ಷದ ಸಾಹಿತ್ಯ ಚಿಂತನೆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಊರ ಹಿರಿಯರೇ, ಗುರುಗಳೇ, ಬಂಧು ಮಿತ್ರರೇ, ಅಣ್ಣ ತಮ್ಮಂದಿರೇ ಹಾಗೂ ಎಲ್ಲ ನನ್ನ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆ ಸಾಮಾನ್ಯವಾಗಿ ಇದು ಅಡಿಕೆ ಬೆಳೆಗಾರರ ಜಿಲ್ಲೆ. ಇಲ್ಲಿ ಹೆಚ್ಚಿನದಾಗಿರುವುದು ಅಡಿಕೆ ಬೆಳೆ. ಯಾಕೆಂತ ಅಡಿಕೆ ಬೆಳೆ ಅಂತ ಹೇಳಿದೆ ಅಂತ ಕೇಳಿದ್ರೆ, ಒಂದು ಕಾಲದಲ್ಲಿ ಇಲ್ಲಿ ಹಲಸು, ತೆಂಗು, ಬಾಳೆ, ಅಡಿಕೆ, ಕಾಳು ಮೆಣಸು ಎಲ್ಲ ಇದ್ದಂಥ ನಮ್ಮ ಪ್ರದೇಶ ಇವತ್ತು ಅಡಿಕೆ ಒಂದೇ ಉಳಿಸ್ಕೊಂಡಿದೆ. ಯಾರು ಕೇಳಿದ್ರೆ ಮಂಗ ಹಾಳು ಮಾಡ್ತದೆ ಮರೆಯ. ತೆಂಗಿಗೆ ಒಳ್ಳೆಯ ರೇಟ್ ಬಂದಿದೆ. ಈ ಸಂದರ್ಭದಲ್ಲೂ ಮಂಗ ಹಾಳು ಮಾಡ್ತಿದೆ. ಯಾಕೆಂದ್ರೆ ಮಂಗ ತಿಂದಿದೆ ಹೇಳ್ಕೊಂಡು ಯಾರು ಗೊಬ್ಬರ ಸೊಪ್ಪು ಮಣ್ಣನ್ನು ಮಾಡಲೇ ಇಲ್ಲ. ಎಲ್ಲ ಮರಕ್ಕೆ ಒಂದು ತೆಂಗಿನಕಾಯಿ, ಎರಡು ತೆಂಗಿನಕಾಯಿ ಬಂತು. 5 ಮಂಗ ಬಂದರು ಒಂದೊಂದು ಮಂಗಕ್ಕೆ ಅರ್ಧ ಅರ್ಧ ತೆಂಗಿನಕಾಯಿ ಪಾಲು ಬಂತು. ಅದೇ ಗೊಬ್ಬರ ಸೊಪ್ಪು ಮಣ್ಣು ಚೆನ್ನಾಗಿ ಮಾಡಿದ್ದಿದ್ರೆ ತೋಟದಲ್ಲಿ ಹಸಿನ ಗಿಡ ಮಾಲ್ಕಿ ಕೊಟ್ಟು ಕಡಿದು ಬೇರೆ ಗಿಡವನ್ನು ನೆಡದೇ ಇದ್ದ ಕಾರಣಕ್ಕೆ ಇವತ್ತು ಮಂಗನ ಹಾವಳಿ ತೆಂಗಿನ ಮರಕ್ಕೆ ಒಂದೇ ಅಟ್ಯಾಕ್ ಮಾಡ್ತಾ ಇದೆ. ಬಾಳೆಗಳು ಯಾರೂ ಹಚ್ಚಿಲ್ಲ, ಮಂಗ ಹಾಳು ಮಾಡ್ತದೆ. ನಾನು ಪ್ರತಿಯೊಬ್ಬನಲ್ಲಿ ಬೇಡ್ಕೊಳ್ತೇನೆ, ನೀವು ತೆಂಗಿನ ಗಿಡಕ್ಕೆ ಸೊಪ್ಪು ಹಾಕಿ, ಗೊಬ್ಬರವನ್ನು ಹಾಕಿ, ನೀರನ್ನು ಹಾಕಿ, ಎಲ್ಲವನ್ನು ಹಾಕಿ. ತೆಂಗಿನ ಗಿಡ 100 100 ಕಾಯಿನೋ 50 ಕಾಯಿನೋ 20 ಕಾಯಿನೋ ಒಂದು ಹಿಂಡಿಗೆ ಬರ್ತದೆ. ಮಂಗ 5 ಕಾಯಿ ತಿಂದ್ರೆ 15 ಕಾಯಿ ನಮಗೆ ಉಳಿತದೆ. ತೋಟದ ಸುತ್ತಲೂ ಹಲಸಿನ ಗಿಡವನ್ನು ನಡಿ, ಬಾಳೆ ಗಿಡ ತಿನ್ಲಿಕ್ಕೆ ಬರುವ ಮೊದಲು ಅದು ಹಲಸಿನ ಗಿಡ ತಿಂತದೆ, ಹಲಸಿನಕಾಯಿ ತಿಂತದೆ. ಆ ಟೈಮ್ನಲ್ಲಿ ನಮ್ಮ ಬಾಳೆಕಾಯಿ ಆದರೂ ಸಿಗ್ತದೆ.
ಬೇಡ, ಅದು ಬೇಡ, ಮತ್ತೂ ಮಂಗ ಹಾಳು ಮಾಡ್ತದೆ ಅಂದರೆ ಎಲ್ಲ ವಿಧವಾದಂಥದ್ದನ್ನು ಹಚ್ಚಿ ಫಲ ಬರ್ತದೆ, ಅರ್ಧದ ಮಂಗ ತಿಂತದೆ, ಅರ್ಧ ನಮಗೆ ಸಿಗ್ತದೆ. ಇದು ನಮ್ಮ ರೈತರ ಮೊದಲ ಸಮಸ್ಯೆ. ಯಾರು ಏನು ಕೇಳಿದ್ರು ಮಂಗ ಹಾಳು ಮಾಡ್ತದೆ, ನಾವು ಮಾಡಲಿಲ್ಲ. ದಯವಿಟ್ಟು ನಾನು ಒಂದು ಎಲ್ಲ ರೈತ ಬಾಂಧವರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ತಾವು ಭೂಮಿ ಇದ್ದು ನೀರಿದ್ದು ಇಷ್ಟು ಸಮೃದ್ಧವಾಗಿ ಸೊಪ್ಪು ಮಣ್ಣು ಎಲ್ಲವೂ ನಮಗಿದೆ. ನಾನು ದೇಶದ ಬಗ್ಗೆ ಮಾತಾಡೋದಿಲ್ಲ, ರಾಜ್ಯದ ಬಗ್ಗೆ ಮಾತಾಡೋದಿಲ್ಲ, ನಮ್ಮ ತಾಲೂಕಿನ ಬಗ್ಗೆ ಒಂದೇ ಮಾತಾಡ್ತೇನೆ. ದಯವಿಟ್ಟು ಜಾಗ ಇದೆ, ನೀರಿದೆ, ಗೊಬ್ಬರ ಸುತ್ತಮುತ್ತಲೂ ಇದೆ, ಮಣ್ಣಿದೆ ಅಂದರೆ ಎಲ್ಲ ಬೆಳೆಗಳನ್ನು ನೆಟ್ಟು ಬಿಡಿ. 10 ಗಿಡ ನೆಟ್ಟರೆ 5 ಗಿಡ ಸತ್ತೋದ್ರೆ 5 ಗಿಡ ಬದುಕಿದ್ರೆ 5 ಗಿಡದ ಫಲ ನಿಮ್ಗೆ ಸಿಗ್ತದೆ. ಯಾಕೆಂತ ಕೇಳಿದ್ರೆ ಅಡಿಕೆಗೆ ಪರ್ಯಾಯ ಬೆಳೆಗಳು ಯಾವುದೂ ಇಲ್ಲ. ಸ್ಪಷ್ಟವಾಗಿ ನಿಮಗೆ ಹೇಳ್ತೇನೆ, ನಾನೀಗಾಗಲೇ ಒಂದು 20 ಜಿಲ್ಲೆಗಳನ್ನು ಓಡಾಡಿದ್ದೇನೆ. ಅಡಿಕೆಗೆ ಸಂಬಂಧಪಟ್ಟು, ಕಾಳುಮೆಣಸಿಗೆ ಸಂಬಂಧಪಟ್ಟು, ಅಡಿಕೆ ಏಲಕ್ಕಿಗೆ ಸಂಬಂಧಪಟ್ಟು, ಕಾಫಿಗೆ ಸಂಬಂಧಪಟ್ಟು. ನಮಗೆ ನೇರವಾಗಿ ಅಡಿಕೆನೇ ಆಧಾರ. ಯಾಕೆಂದ್ರೆ ಅಡಿಕೆ ಗಿಡಕ್ಕೆ ನಾವು ಕಾಳುಮೆಣಸನ್ನು ಹಚ್ಚಿದ್ದೇವೆ, ಅಡಿಕೆ ಗಿಡ ಎಲೆ ಚುಕ್ಕಿ ಬಂತು, ಹಳದಿ ರೋಗ ಬಂದು ಅಡಿಕೆ ಗಿಡ ಹೋದರೆ ಅಡಿಕೆ ಗಿಡಕ್ಕಿದ್ದು ಕಾಳುಮೆಣಸು ಇರುವುದಿಲ್ಲ. ಅಡಿಕೆ ಗಿಡನೂ ಹೋಯ್ತು, ಕಾಳುಮೆಣಸು ಹೋಯ್ತು, ಅದ್ರ ಬುಡಕಿದ್ದು ಏಲಕ್ಕಿ ಗಿಡ ಇರುವುದಿಲ್ಲ. ಯಾಕಂದ್ರೆ ಬಿಸಿಲಿಗೆ ಅದು ಆಟೋಮೆಟಿಕ್ಲಿ ಹೋಗ್ತದೆ, ಅದು ಬುಡಕಿದ್ದು ಕಾಫಿನೂ ಹೋಗ್ತದೆ. ಹಾಗಾಗಿ ನಾವು ಯಾವುದೇ ಬೆಳೆಯನ್ನು ಬೆಳೆಯದಿದ್ರೂ ಕೂಡ ಮೊದಲು ನಮ್ಮ ಅಡಿಕೆ ಗಿಡವನ್ನು ನಾವು ಸಮೃದ್ಧವಾಗಿ ಇಟ್ಕೊಳ್ಬೇಕು. ಹಾಗಾಗಿ ನಮಗೆ ಅಡಿಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣದಿಂದ ಉಪ ಬೆಳೆಗಳನ್ನು ಎಲ್ಲವನ್ನೂ ಬೆಳೆಯಿರಿ, ಆದರೆ ಅಡಿಕೆ ಗಿಡವನ್ನು ರೋಗವನ್ನು ಪ್ರತಿಯೊಂದು ಹಂತದಲ್ಲಿ ಯಾವ ಥರ ಕಂಟ್ರೋಲ್ ಮಾಡಬೇಕು ಹೇಳುವಂಥದ್ದನ್ನು ಗಮನವಾಗಿ ಇಟ್ಕೊಂಡು, ಕೆಲವು ಜನ ತಿಳ್ಕೊಂಡು ಆಧುನಿಕ ಕೃಷಿ ಅಂದರೆ ನೇರವಾಗಿ ರಾಸಾಯನಿಕ ಗೊಬ್ಬರವನ್ನು ಹಾಕೋದು ಅದೇ ಆಧುನಿಕ ಕೃಷಿ ಅಂತ. ರಾಸಾಯನಿಕ ಗೊಬ್ಬರ ಹಾಕೋದು ಒಂದೇ ಮಾತ್ರಕ್ಕೆ ಆಧುನಿಕ ಕೃಷಿ ಅಲ್ಲ. ಬಿಸಿಲು ಬೀಳುವ ಪ್ರಮಾಣ, ನೀರು ಕೊಡುವ ಪ್ರಮಾಣ, ಗೊಬ್ಬರ ಕೊಡುವ ಪ್ರಮಾಣ, ಯಾವ ವೇಳೆಯಲ್ಲಿ ನಾವು ಗೊಬ್ಬರವನ್ನು ಕೊಡ್ತೇವೆ, ಯಾವ ವೇಳೆಯಲ್ಲಿ ಸೊಪ್ಪನ್ನು ಹಾಕ್ತೇವೆ, ಯಾವ ವೇಳೆಯಲ್ಲಿ ನಾವು ಪ್ರತಿಯೊಂದು ಕೃಷಿ ಕೆಲಸವನ್ನು ಮಾಡ್ತೇವೆ ಹೇಳುವಂಥದ್ದನ್ನು ನಾವು ತಿಳ್ಕೊಂಡು ಮಾಡಿದಾಗ ಅದು ಆಧುನಿಕ ಕೃಷಿ ಅಂತೇಳಿ ತಿಳ್ಕೊಳ್ಳಿ. ಹಳೆ ಕಾಲದಲ್ಲೂ ಕೂಡ ಆಧುನಿಕ ಕೃಷಿ ಪದ್ಧತಿಗಿಂತ ಹೆಚ್ಚಿಗೆ ಚೆನ್ನಾಗಿ ಇರ್ತಕ್ಕಂಥ ಪದ್ಧತಿಗಳಿತ್ತು ನಮ್ಮಲ್ಲಿ. ಈಗೇನೋ ಹೊಸ ಲೈನ್ ಮಾಡ್ತೇನೆ, ಹೊಸ ಪೈಪ್ ಲೈನ್ ಮಾಡ್ತೇನೆ, ಮತ್ತೇನೋ ಮೇಲಿಂದ ಬೀಳುವ ನೀರು ಮಾಡ್ತೇನೆ, ಕೆಳಗಿಂದ ಬೀಳುವ ನೀರು ಮಾಡ್ತೇನೆ ಅನ್ನುವಂಥದ್ದು ಹೊಸ ಹೊಸ ವಿಧಾನಗಳನ್ನು ಜನಕ್ಕೆ ಜನರ ದುಡ್ಡನ್ನು ದೋಚಲಿಕ್ಕೆ ಮಾಡಿದಂಥ ಪ್ಲ್ಯಾನ್ ಬಿಟ್ಟರೆ ನಮಗೆ ಹಳೆಯ ಕಾಲದ ನೀರಾವರಿ ಪದ್ಧತಿ, ಗೊಬ್ಬರದ ಪದ್ಧತಿ, ಸೊಪ್ಪಿನ ಪದ್ಧತಿ ಎಲ್ಲವೂ ಅತ್ಯಾಧುನಿಕವಾಗಿದ್ದು, ಆಧುನಿಕನೂ ಅಲ್ಲ, ಅದಕ್ಕೂ ಮುಂದುವರೆದಿತ್ತು ಆ ಕಾಲದಲ್ಲಿ. ಇಂಥ ತಿಂಗಳಲ್ಲೇ ಸೊಪ್ಪು ಹಾಕೋದು, ಇಂಥ ತಿಂಗಳಲ್ಲೇ ಗೊಬ್ಬರ ಹಾಕೋದು, ಇಂಥ ದಿವಸಕ್ಕೆ ಅಡಿಕೆ ತೆಂಗಿಗೆ ನೀರು ಕೊಡೋದು, ಪ್ರತಿಯೊಂದು ವಿಧಾನವೂ ಕೂಡ ಅತ್ಯಂತ ಮಹತ್ವದ ಆ ಕಾಲದಲ್ಲೇ ಇತ್ತು. ಅದನ್ನೆಲ್ಲ ನಾವು ಬಿಟ್ವಿ. ಆಧುನಿಕ ಕೃಷಿನೂ ಮಾಡಲಿಲ್ಲ, ಹಳೆಯ ಜನರ ಕೃಷಿನೂ ಮಾಡಲಿಲ್ಲ. ಹಾಗಾಗಿ ನಮಗೆ ಕ್ಷೇತ್ರವಾರು ಎಕರೆ ಭಾಳ ಇದೆ. ಮಚ್ಚಿಕೆರೆಯಲ್ಲಿ 1 ಎಕರೆ ಉಂಟಂತ 25 ಕ್ವಿಂಟಲ್ ಅಡಿಕೆ ಮಾಡ್ತಾ, ನನ್ನ 3 ಎಕರೆ ಇದ್ದು ಮರ 25 ಹೋಗ್ತದೆ. ಯಾಕಂದ್ರೆ ನಾವು ಸಂಪೂರ್ಣ ಅಲ್ಲಿ ಕೃಷಿಯನ್ನು ತಿಳ್ಕೊಂಡು ಮಾಡ್ಲಿಕ್ಕೆ ನಾವು ಸೋತಿದ್ದೇವೆ. ಹಾಗಾಗಿ ನಮ್ಮ ಕ್ಷೇತ್ರದ ಎಲ್ಲರಿಗೂ ಕೂಡ ಸಾಕಷ್ಟು ಎಕರೆ ಜಮೀನುಗಳಿವೆ. ಆ ಜಮೀನಿನಲ್ಲೇ ಉಪಬೆಳೆಯನ್ನು ಹಾಗೂ ಮಹತ್ವವಾದಂಥ ಬೆಳೆಯನ್ನು, ಅಡಿಕೆ ಬೆಳೆ, ತೆಂಗು, ಬಾಳೆ, ಕಾಫಿ, ಯಾಲಕ್ಕಿ, ವೆನಿಲ್ಲ ಎಲ್ಲ ಗಿಡಗಳು ಕೂಡ ನಮ್ಮಲ್ಲಿ ಚೆನ್ನಾಗಿ ಬರ್ತದೆ. ಹಾಗಾಗಿ ನಿಮ್ಮ ಸಮಾಧಾನಕ್ಕೆ ಸೊಪ್ಪಿನ ಬೆಟ್ಟ ಇದ್ದರೆ ಅದಕ್ಕೂ ಕಾಳುಮೆಣಸು ಹಚ್ಚಿ, ಕಾಫಿ ಹಚ್ಚಿ, ಹಲಸು, ಮಾವು ಈ ಥರದ ಉಪಬೆಳೆಗಳನ್ನು ಕೂಡ ನಾವು ಹಚ್ಚಿಕೊಂಡು ಜೇನು ಕೃಷಿಯನ್ನು ಕೂಡ ಸ್ವಲ್ಪ ಮಟ್ಟಿಗೆ ನಾವು ಮಾಡಿದರೆ ಆ ಜೇನಿನ ಪರಾಗಸ್ಪರ್ಶ ನಮ್ಮ ಭೂಮಿಯ ಬೆಳೆಯನ್ನು ಆಟೋಮೆಟಿಕ್ಲಿ ಹೆಚ್ಚು ಮಾಡ್ತದೆ. ಇದೆಲ್ಲ ಕಾರಣದಿಂದ ನಾವೆಲ್ಲ ಸೇರಿಕೊಂಡು ಕೃಷಿಯತ್ತ ಮುನ್ನಡೆಯೋಣ, ಒಳ್ಳೆಯ ಕೃಷಿಕರಾಗಿ ಉತ್ತಮ ಆದಾಯವನ್ನು ಗಳಿಸೋಣ ಅಂತ ಹೇಳುವಂಥದ್ದು ನನ್ನ ಭಾವನೆ. ಅವಕಾಶಕ್ಕಾಗಿ ಈ ಒಂದು ಪುರಸ್ಕಾರವನ್ನು ನೀಡಿದಂಥ ಶಿವರಾಮ್ ಗಾಂವ್ಕರ್ ಕುಟುಂಬದವರಿಗೂ, ಎಲ್ಲ ಹಿರಿಯರಿಗೂ, ಊರವರಿಗೂ, ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಪುರಸ್ಕೃತ ಶ್ರೀಯುತ ಸುಬ್ರಹ್ಮಣ್ಯ ಗಾಂವ್ಕರ್ ಬಾಗಿನಕಟ್ಟಾ ಇವರಿಗೆ ಧನ್ಯವಾದಗಳು ಹಾಗೂ ಅಭಿನಂದನೆಗಳು.